ಎಲ್ಲರಿಗೂ ನಮಸ್ಕಾರ. ಬಳ್ಳಾರಿ ಜಿಲ್ಲೆಯಲ್ಲಿ ಮೇ ಇಪ್ಪತ್ನಾಲ್ಕರಂದು ಸ್ಕಿಜೋಫ್ರೇನಿಯಾ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಇದು ಒಂದು ಮಾನಸಿಕ ಕಾಯಿಲೆ ಆಗಿರುತ್ತದೆ. ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು, ಜಾಥಾ ಕಾರ್ಯಕ್ರಮವನ್ನು ನಾವು ಮೇ ಇಪ್ಪತ್ನಾಲ್ಕರಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವತಿಯಿಂದ ಜಿಲ್ಲಾ ಆಸ್ಪತ್ರೆಯಿಂದ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ಈ ಮಾನಸಿಕ ಕಾಯಿಲೆಗೆ ಸಂಬಂಧಪಟ್ಟಂತ, ಅಂದರೆ ಸ್ಕಿಜೋಫ್ರೇನಿಯಾ ದಿನಾಚರಣೆಗೆ ಸಂಬಂಧಪಟ್ಟಂತ ಜನರಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡೋ, ಅವೇರ್ನೆಸ್ಸನ್ನು ಮೂಡಿಸುವಂಥ ಕಾರ್ಯಕ್ರಮ ಮಾಡ್ತಾ ಇರೋದು. ಇದರಲ್ಲಿ ಸಾರ್ವಜನಿಕರಲ್ಲಿ ಇಷ್ಟೇ ಮನವಿ ಇರೋದು, ಯಾವುದೇ ಒಂದು ಕಾಯಿಲೆಗೆ ಸಂಬಂಧಪಟ್ಟಂಥ ಲಕ್ಷಣಗಳು ಅಂದರೆ ಊಟ ಮಾಡದೇ ಇರೋದು ಮತ್ತು ಅನುಮಾನಾಸ್ಪದ ಸ್ಪದವಾಗಿ ಎಲ್ಲರನ್ನು ನೋಡೋದು, ಯಾರು ಮಾತಾಡಿದ್ರೇನೂ ಅವ್ರ ಬಗ್ಗೆ ಸಂಶಯ ವ್ಯಕ್ತಪಡಿಸುವುದು ಮತ್ತು ಯಾವುದೇ ಒಂದು ಗಾಂಭೀರ್ಯವಾದಂಥ ಕೆಲಸಗಳಾಗಲಿ ಇನ್ನೊಂದಾಗಲಿ ಮಾಡದೇ ಇರೋದು, ಇನ್ನೊಬ್ಬರ ಮೇಲೆ ಜಾಸ್ತಿ ಸಿಟ್ಟು ಮಾಡ್ಕೊಬೋದು, ಇಂಥ ಇರುವಂಥ ಲಕ್ಷಣಗಳಿರುವಂಥ ಯಾವುದೇ ಒಂದು ಪ್ರಕರಣ ನಿಮ್ಮಲ್ಲಿ ಇದ್ದರೆ ತಕ್ಷಣವೇ ತಾವು ಇಲ್ಲಿ ಆಸ್ಪತ್ರೆಗಳಲ್ಲಿ, ಅಂದರೆ ನಾವು ಈಗಾಗಲೇ ಈ ಮನೋಚೈತನ್ಯ ಕಾರ್ಯಕ್ರಮ ಅಂತ ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲಿ ಮಾಡ್ತಾ ಇದ್ದೀವಿ. ಫಸ್ಟ್ ಸ ಫಸ್ಟ್ ಟ್ಯೂಸ್ಡೇ ನಾವು ಸಿರುಗುಪ್ಪಲ್ಲಿ ಮಾಡ್ತೀವಿ, ಸೆಕೆಂಡ್ ಟ್ಯೂಸ್ಡೇ ನಾವು ಸಂಡೂರಲ್ಲಿ ಮಾಡ್ತೀವಿ, then third Tuesday ನಾವು ಕಂಪ್ಲಿಯಲ್ಲಿ ಮಾಡ್ತೀವಿ, ಫೋರ್ತ್ ಟ್ಯೂಸ್ಡೇ ನಾವು ಕುರುಗೋಡಲ್ಲಿ ಮಾಡ್ತೀವಿ. ಹಾಗೂ ಪ್ರತಿ ತಿಂಗಳ ಹದಿನಾರರಂದು ಮೋಕಾಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವು ರೋಗಿಗಳನ್ನು ನೋಡುವಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅದರ ಜೊತೆಯಲ್ಲಿ ಪ್ರತಿ ಬುಧವಾರ ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳ ಕಚೇರಿಯಲ್ಲಿ ಕಾರ್ಯಕ್ರಮ, ಈ ಕಾರ್ಯ ಮನೋಚೇತನ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ತಮ್ಮಲ್ಲಿ ಯಾವುದೇ ತೊಂದರೆ ಇದ್ದರೆ ಈ ಕಾರ್ಯಕ್ರಮಗಳಲ್ಲಿ ಬಂದು ಮನೋ ವೈದ್ಯರು ನಮ್ಮ ಜೊತೆಯಲ್ಲಿರ್ತಾರೆ. ಈಗ ನನ್ನ ಜೊತೆಯಲ್ಲಿದ್ದಾರೆ ಅವರು ಡಾಕ್ಟರ್ ರೋಹನ್ ಅಂತ, ಹಾಗೂ ಈ ಕಾರ್ಯಕ್ರಮ ಅಧಿಕಾರಿಗಳಾದಂಥ ಡಾಕ್ಟರ್ ವೀರೇಂದ್ರ ಅವರು ಇರ್ತಾರೆ. ಅವ್ರ ಜೊತೆಯಲ್ಲಿ ತಾವು ಯಾವಾಗ ಬೇಕಾದ್ರೂ ಇಂಥ ಲಕ್ಷಣಗಳಿರುವಂಥ ರೋಗಿಗಳನ್ನು ಮನೆಯಲ್ಲೇ ಇಟ್ಕೊಂಡು ಇಟ್ಟುಕೊಳ್ಳದೆ ತೋರಿಸುವುದು ಉತ್ತಮ ಅಂತ ನಾನು ನಮ್ಮ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಅದ್ರ ಜೊತೆಯಲ್ಲಿ ಮಾಟ ಮಂತ್ರ ಇಂಥದ್ರಿಗೆ ಹೋಗದೆ ತಾವು ಸರ್ಕಾರ ಆಸ್ಪತ್ರೆಯ ವೈದ್ಯರುಗಳನ್ನು ಸಂಪರ್ಕಿಸಬೇಕು ಅಂತ ನನ್ನ ಮನವಿ. ಧನ್ಯವಾದಗಳು.